ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಒಂದು ಒಳ್ಳೆ ಸಾಂಗ್ ಇದೆ. ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾರೇ ನೀ ದೇವತೆಯ, ನನಗೆ ನೀ ಸ್ನೇಹಿತೆಯ, ಏನಾಗಬೇಕು ಕಾಣೆ ಹೇಗೆ ತಿಳಿಯಲಿನಾ. ಪ್ರೀತಿಸದ ಹೊರಟವಳೇ ಯಾರನ್ನು ಕೂಗಲಿನ, ನೀ ನನ್ನ ಪ್ರಾಣ ಅಂತ ಯಾರಿಗೆ ಹೇಳಲಿನ. ಕಳೆದೋದೆ ನಾನು ಕಳೆದೋದೆ, ನಾನಿಂತಲ್ಲೇ ಪೂರ್ತಿ ಹಾಳಾದೆ. ಯಾರೇ ನೀ ದೇವತೆಯ, ನನಗೆ ನೀ ಸ್ನೇಹಿತೆಯ, ಏನಾಗಬೇಕೋ ಕಾಣೆ ಹೇಗೆ ತಿಳಿಯಲಿನ. ಹಾಡು ಕೋಗಿಲೆಗೊಂದು ಕೂಗು, ಕಾಗೆಯ ಗೋಡು, ನನಗೆ ಯಾವ ಗೋಡು ಇಲ್ಲ ಪ್ರೀತಿಯ ಸಾಕುಕೆ. ಪ್ರೀತಿಯ ಬೀದಿಯಲ್ಲಿ ನಿಂದೆ ಪ್ರೀತಿಯ ಹಾಡು, ನಿನ್ನ ಬಿಟ್ಟು ನನಗ್ಯಾರಿಲ್ಲ ಹೃದಯನ ನೀಡೋಕೆ. ಹೃದಯ ಮಳಿಗೆ ಇದು ನಿಂದೇನೆ, ಗಳಿಗೆ ಕೆಳಗೆ ಹೊರ ಬಂದೇನೆ. ಮಾತಿದ್ದರೂ ಹೇಳದೆ ನಿನ್ನಲ್ಲಿ ಮೂಕಾದೆ ನಾನು, ಮೂಕಾದೆ ನಾನು. ಪ್ರೀತಿ ತಿಳಿಸೋಕೆ ಮುಂಚೆ ಮೂಕಾದೆ. ಯಾರೇ ನೀ ದೇವತೆಯ, ನನಗೆ ನೀ ಸ್ನೇಹಿತೆಯ, ಏನಾಗಬೇಕೋ ಕಾಣೆ ಹೇಗೆ ತಿಳಿಯಲಿನ. ಸಾಯೋ ರಾತ್ರಿಗೆ ಮುನ್ನ ಬಿಡೋ ಸಪ್ತಪದ ಹಾಗೆ, ಕಣ್ಣ ಮುಂದೆ ನೀ ಬಂದಾಗಲೇ ಕಣ್ಣೀರು ಸತ್ತಿತು. ಮೇಲು ಆಗಸದಲ್ಲೂ ಕಾಲು ದಾರಿಯ ಮಾಡು, ನಿನ್ನ ಹೆಚ್ಚಿನ ಕಂಡಾಗಲೇ ಸೋಲನು ನೋಡಿದು. ಎದೆಯ ಬಡಿತ ಇದು ನಿಂದೇನೆ, ಕೊನೆಯ ಬಡಿತ ನಿಂದೇನೆ. ಹೇಳ್ ಹೇಳಗೆಲ್ಲೆ ಹುಚ್ಚು ಈ ಪ್ರೀತಿಯ, ನಾನಾದೆ ನಾನು ಏನಾದೆ ನಾನು ಏನಾದೆ, ಎಲ್ಲ ತಿಳಿಸೋಕೆ ಮುಂಚೆ ಹೀಗಾದೆ. ಯಾರೇ ನೀ ದೇವತೆಯ, ನನಗೆ ನೀ ಸ್ನೇಹಿತೆಯ, ಏನಾಗಬೇಕೋ ಕಾಣೆ ಹೇಗೆ ತಿಳಿಯಲಿನಾ.
ನೋಡಿ ಸ್ನೇಹಿತರೆ, ಈ ಸಾಂಗ್ಸ್ ನನ್ನ ಧ್ವನಿಯಲ್ಲಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ Arpita creation ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಸಪೋರ್ಟಿಂಗ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.